Hi, good evening everyone. ಹೇಗಿದ್ದೀರಾ ನೀವೆಲ್ಲರೂ? ನಾನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ದೇವರ ದರ್ಶನ ನಾವು ಮಾಡ್ಕೊಂಡು ಬರುವ. ನಾವು ಧರ್ಮಸ್ಥಳದಿಂದ ಕಟೀಲಿಗೆ ಹೋಗಬೇಕಿದ್ರೆ ಮೂಡಬಿದ್ರೆ ಮಾರ್ಗವಾಗಿ ಹೋಗುವಾಗ ಪಡ್ಯಾರ ಬೆಟ್ಟಿನ ಶ್ರೀ ಕೊಡಮಣಿ ತಾಯಿಯ ದೇವಸ್ಥಾನ ಸಿಗ್ತದೆ. ನಾವಿಲ್ಲಿ ಇಳಿದು ದೇವರಿಗೆ ಎರಡು ಎಳ್ನೀರು ಕೊಟ್ಟು ಇಲ್ಲಿಂದ ಮುಂದೆ ನಾವು ಕಟೀಲಿನತ್ತ ಹೊರಟೆವು. ಮೂಡುಬಿದ್ರೆಯಲ್ಲಿ ಮೂವತ್ತನೇ ವರ್ಷದ ಆಳ್ವಾಸ್ ವಿರಾಸತ್ ನಡೀತಾ ಇತ್ತು. ಆಳ್ವಾಸ್ ಕಾಲೇಜನ್ನೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ಸಿಂದ ಡೆಕೋರೇಷನ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನೀವು ಕೂಡ ನೋಡ್ಬೋದು. ಆದರೆ ನಾವು ಇಲ್ಲಿ ವಿರಾಸತ್ತಿಗೆ ಹೋಗಲಿಲ್ಲ. ಇದು ಕಟೀಲು ದೇವಸ್ಥಾನದ ಮಹಾದ್ವಾರ. ರಾತ್ರಿ ಹೊತ್ತಿನಲ್ಲಿ ಈ ರೀತಿಯಾಗಿ ನಮಗೆ ಕಾಣ್ತಾ ಉಂಟು. ಬನ್ನಿ, ದೇವಸ್ಥಾನ ನೋಡಿಕೊಂಡು ದೇವರ ದರ್ಶನ ಎಲ್ಲ ನಾವು ಮಾಡ್ಕೊಂಡು ಬರುವ. ನಮಗೆ ಮೊದಲು ಸರತಿ ಸಾಲಿನಲ್ಲಿ ಸಾಗುವಾಗ ಶ್ರೀ ರಕ್ತೇಶ್ವರಿ ಸಾನ್ನಿಧ್ಯ ಕಾಣ್ತದೆ. ಇದರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಒಳಭಾಗಕ್ಕೆ ನಾವು ಹೋಗಬೇಕಿದ್ರೆ ಇಲ್ಲಿ ಕೈಕಾಲು ತೊಳ್ಕೊಂಡೇ ನಾವು ಹೋಗಬೇಕಾಗುತ್ತೆ. ನಾವು ಕಟೀಲು ದೇವಸ್ಥಾನಕ್ಕೆ ಶುಕ್ರವಾರ ದಿನ ಹೋದ ಕಾರಣ ಅವತ್ತಿನ ಹತ್ತು ಮೂವತ್ತರ ತನಕ ದೇವರ ದರ್ಶನವನ್ನು ನಾವು ಮಾಡ್ಬೋದು. ಕಟೀಲು ದೇವಾಲಯದ ಗರ್ಭಗುಡಿಯ ಒಳಗೆ ನಾವು ಹೋಗಬೇಕಿದ್ರೆ ನಂದಿನಿಯು ನದಿಯಾಗಿ ಹರಿಯುವ ದೃಶ್ಯವನ್ನು ನಾವಿಲ್ಲಿ ಮೊದಲಿಗೆ ಕಾಣಬಹುದು. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವರ ದರ್ಶನ ಆದ ನಂತರ ದೇವಸ್ಥಾನದ ಎದುರು ಭಾಗದಲ್ಲಿರುವ ನಾಗದೇವರ ಸನ್ನಿಧಿಗೆ ಬಂದೆವು. ಇಲ್ಲಿ ಕೂಡ ನಾಗದೇವರ ದರ್ಶನವನ್ನು ಮಾಡಿ ನಾವು ಅನ್ನಛತ್ರ ಕಡೆ ಹೋಗಬೇಕಿದ್ರೆ ನಮಗೆ ನಂದಿನಿ ನದಿ ಹರಿಯುವುದು ಅಲ್ಲಿ ಕೂಡ ಕಾಣ್ತದೆ. ಊಟ ಎಲ್ಲ ನಾವು ಮಾಡಿಕೊಂಡು ಬರಬೇಕಿದ್ರೆ ಗಂಟೆ ಹತ್ತುವರೆ ಆಗಿತ್ತು. ಆಗ ದೇವಸ್ಥಾನವನ್ನು ಕ್ಲೋಸ್ ಮಾಡಿದರು. ನಾವು ಅನ್ನಪ್ರಸಾದವನ್ನು ಸ್ವೀಕರಿಸಿ ಬರಬೇಕಿದ್ರೆ ಅಲ್ಲಿ ಕಟೀಲು ಮೇಳದ ಎರಡು ಯಕ್ಷಗಾನ ಮೇಳಗಳಿಂದ ಯಕ್ಷಗಾನ ನಡೀತಾ ಇತ್ತು. ಕಟೀಲು ಮೇಳದ ದೇವರನ್ನು ನಾನು ಇದೇ ಮೊದಲನೇ ಸರ್ತಿ ನೋಡ್ತಾ ಇರೋದು. ಕಟೀಲು ಯಕ್ಷಗಾನ ಮೇಳದ ದೇವರನ್ನು ನೋಡಿ ನನಗೆ ತುಂಬಾನೇ ಖುಷಿಯಾಯಿತು. ಇವತ್ತು ಶುಕ್ರವಾರ ಆದ ಕಾರಣ ಹತ್ತುವರೆ ಗಂಟೆ ತನಕ ದೇವರ ದರ್ಶನ ಇತ್ತು. ಕರೆಕ್ಟ್ ಹತ್ತುವರೆ ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಯಿತು, ನೋಡ್ಬೋದು. ಇವತ್ತು ನಾನು ಮಾಡಿದ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ದೇವಾಲಯದ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ದಿವ್ಯ ಸಾನ್ನಿಧ್ಯ ಬ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.